ಅಪ್ಪಂದಿರ ಅಪರಾವತಾರ, ಮಕ್ಕಳು ಸೋಲಿನಿಂದ ತತ್ತರ. ಇಟಲಿ ಮಮ್ಮಿ, ಕರ್ನಾಟಕದಲ್ಲಿ ಕುಮ್ಮಿ ಬೊಮ್ಮಿ. ಪ್ರಥಮ ಚುಂಬನಂ ದಂತಭಗ್ನಂ, ತೃತೀಯ ಚುಂಬನಂ ಕಪಾಳಮೋಕ್ಷಂ. First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಮಕ್ಕಳು ನಮ್ಮಿಂದ ಹುಟ್ಟುತ್ತಾರೆಯೇ ಹೊರತು ನಮಗೋಸ್ಕರ ಹುಟ್ಟಿರೋದಿಲ್ಲ ಅನ್ನೋ ಸತ್ಯ ಎಷ್ಟೋ ಜನಕ್ಕೆ ಅರ್ಥವೇ ಆಗೋದಿಲ್ಲ. ಇದು ನಂಬರ್ ಟೆನ್ ಜನಪತ್ನ ಪರ್ಮನೆಂಟ್ ನಿವಾಸಿಯಾಗಿರೋ ಇಟಲಿ ಮೇಡಮ್ಗೆ ಅರ್ಥ ಆಗ್ಲಿಲ್ಲ ಅಂದ್ಮೇಲೆ ಇನ್ನು ನಮ್ ಕುಮ್ಮಿ ಬೊಮ್ಮಿ ಇವರೆಲ್ಲ ಯಾವ ಲೆಕ್ಕ ಹೇಳಿ? ಪಬ್ಬು ಪಾರ್ಟಿ ಅನ್ಕೊಂಡು ದೇಶ ಸುತ್ಕೊಂಡು ಮಿಡ್ ನೈಟ್ ಅಲ್ಲಿ ಗಲಾಟೆ ಮಾಡ್ಕೊಂಡು ಏರ್ಪೋರ್ಟ್ ನಲ್ಲಿ ಡ್ರಗ್ಸ್ ಇಟ್ಕೊಂಡು ಓಡಾಡ್ಕೊಂಡಿರೋ ಹೈಕಲ್ನೆಲ್ಲ ಕರ್ಕೊಂಡ್ ಬಂದು ಪಾಲಿಟಿಕ್ಸ್ಗೆ ಸೇರಿಸೋದಕ್ಕೆ ಇದೇನು ಪಾಲಿಟೆಕ್ನಿಕ್ ಕಾಲೇಜ್ ಕೆಟ್ಟೋಯ್ತಾ? ಇದರಿಂದ ಸೆಂಟ್ರಲ್ ಯುವರಾಜ ಹೋದಲ್ಲೆಲ್ಲ ಸೋತ್ರೆ ಸ್ಟೇಟ್ ಲೆವೆಲ್ ಯುವರಾಜ ಸೋಲೋ ಜಾಗಗಳನ್ನ ಹುಡ್ಕೊಂಡು ಹೋಗ್ತಾರೆ. ಮಮ್ಮಿ ಡ್ಯಾಡಿ ಹೆಸರು, ಗ್ರ್ಯಾಂಡ್ ಫಾದರ್ ಹೆಸರಿದ್ರೆ ಸಾಕು ಗೆದ್ದು ಬಿಡಬಹುದು ಅಂದ್ಕೊಂಡವರಿಗೆ ಈಗ ಜನ ಲೈಟಾಗಿ ಶಾಕ್ ಕೊಡ್ತಿದ್ದಾರೆ ಅನ್ನೋದಕ್ಕೆ ಮೊನ್ಮೊನ್ನೆ ನಡೆದಂತಹ ಉಪಚುನಾವಣೆಗೆ ಸಾಕ್ಷಿ.
ಎಲ್ರಿಗೂ ಕೂಡ ಸಾಮಾನ್ಯವಾಗಿ ಚುನಾವಣೆಯ ಈ ಒಂದು ಫಲಿತಾಂಶ ಒಂದು ಆಘಾತ ತಂದುಕೊಟ್ಟಿರ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಬಹುಶಃ ಒಂದು ಸಮುದಾಯದ ಮತಗಳು ಕಾಂಗ್ರೆಸ್ನ ಪರವಾಗಿ ಏನು ಕ್ರೋಢೀಕರಿಸಿದ್ವು ದೊಡ್ಡ ಮಟ್ಟದಲ್ಲಿ, ಬಹುಶಃ ಇವತ್ತೇನೋ ಈ ಒಂದು ಅಂತರ ನಾವು ನೋಡ್ತಾ ಇದ್ದೇವೆ. ನಾವು ಎಂಬತ್ತೇಳು ಸಾವಿರ, ಅವರು ಎಷ್ಟು ಒಂದು ಲಕ್ಷದ ಹತ್ತು ಸಾವಿರ, ಹನ್ನೊಂದು ಸಾವಿರ, ಹನ್ನೆರಡು ಸಾವಿರ ಏನ್ ಪಡೆದುಕೊಂಡಿದ್ದಾರೆ. ಬಹುಶಃ ಅದೇ ಒಂದು ಸಮುದಾಯದ ಮತದಾರರು ನಾವು ಎಷ್ಟೇ ಅವ್ರ ಪರವಾಗಿ ಈ ಪಕ್ಷ ಸ್ಥಾಪನೆ ಆದಾಗಿಂದಾನು ಅವರ ಜೊತೆಯಲ್ಲಿ ಅನೇಕ ಸಂದರ್ಭದಲ್ಲಿ ನಿಂತಿದ್ದೇವೆ, ರಿಸರ್ವೇಶನ್ಗಳನ್ನ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳಿದೆ, ಸಾಕಷ್ಟು ವಿಷಯಗಳಿದೆ. ಆದರೆ ಇವೆಲ್ಲವನ್ನ ಇವತ್ತು ಅವರು ತೆಗೆದಾಕಿ ನಮಗೆ ಯಾವುದೇ ರೀತಿ ಸ್ಪಂದನೆಯನ್ನ ಕೊಟ್ಟಿಲ್ಲ.
ಅದೇನೋ ಗೊತ್ತಿಲ್ಲ, ನಾನು ಅಪ್ಪನ ಹೆಸರಲ್ಲಿ ರಾಜಕೀಯ ಮಾಡಿದ ಮೇಲೆ ನನ್ನ ಮಗ ಯಾಕೆ ನನ್ನ ಹೆಸರಲ್ಲಿ ರಾಜಕೀಯಕ್ಕೆ ಬರಬಾರ್ದು ಅನ್ನೋದು ಬಸವರಾಜ ಬೊಮ್ಮಾಯಿಯವರ ಕುಂಟು ನೆಪ. ಅಂದಹಾಗೆ ಈ ಕುಂಟು ನೆಪಕ್ಕೂ ಅವರ ಕುಂಟು ನಡೆಗೂ ಯಾವುದೇ ಸಂಬಂಧ ಇಲ್ಲ. ಹಾಗೆ ಇವರಿಗೆ ತಾನು ಮಾಜಿ ಸಿಎಂ ಅನ್ನೋ ಮುರಿದೋಗಿರೋ ಕೊಂಬು ಬೇರೆ ತಲೆ ಮೇಲಿತ್ತಲ್ಲ. ಶಿಗ್ಗಾವಿಯಲ್ಲಿ ತನ್ನ ಮಗ ಗೆಲ್ಲೋದು ಪಕ್ಕಾ ಅಂದ್ಕೊಂಡು ಕಾಡಿ ಬೇಡಿ ಟಿಕೆಟ್ ಕೂಡ ಕೊಡಿಸಿ ಮಗನನ್ನ ನಿಲ್ಲಿಸೇ ಬಿಡ್ತಾರೆ.
ಈ ಅವಕಾಶ ಸಿಕ್ಕಿದೆ ಅಂತಂದರೆ ನನ್ನ ತಂದೆ ತಾಯಿಯವರ ಆಶೀರ್ವಾದ. ಅದರೊಂದಿಗೆ ಇವತ್ತು ನಾನು ಚುನಾವಣೆ ಶುರು ಮಾಡಿದ್ದೀನಿ. ಬಂದಾಗಿಂದ ನಮ್ಮ ಶಿಗ್ಗಾಂವ್ ಸವಣೂರು ಜನತೆಯ ಪ್ರೀತಿ ವಿಶ್ವಾಸನ ಕಂಡಿದ್ದೀನಿ.
ಹಳೆ ಕಾಲದಲ್ಲಿ ಮದುವೆ ಮಾಡುವಾಗ ಹೇಗೆ ಹೆಣ್ಮಕ್ಳ ಅಭಿಪ್ರಾಯವನ್ನ ಕೇಳ್ತಾ ಇರ್ಲಿಲ್ವೋ ಹಾಗೆ ಈ ಕಾಲದಲ್ಲಿ ಚುನಾವಣೆಗೆ ನಿಲ್ಲಿಸುವಾಗ ಗಂಡ್ಮಕ್ಳ ಅಭಿಪ್ರಾಯವನ್ನು ಕೇಳೋದಿಲ್ಲ ಅನ್ಸುತ್ತೆ. ಅಲ್ಲಿ ಮೊದಲು ತಾಳಿ ಕಟ್ಟಿಸ್ಕೋ, ಆಮೇಲೆ ಎಲ್ಲ ಸರಿ ಹೋಗುತ್ತೆ ಅನ್ನೋ ಹಾಗೆ ಇಲ್ಲಿ ಮೊದಲು ಎಲೆಕ್ಷನ್ಗೆ ನಿಂತ್ಕೋ, ಆಮೇಲೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಬಾಯಿ ಮುಚ್ಚಿಸ್ತಾರೋ ಏನೋ.
ಅಮ್ಮ
ಜಮೀರಾಯಣದ ಕಾಲ ಹೀರೋ ಕುಮಾರಣ್ಣಂದೂ ಇದೇ ಕೇಸು. ನನ್ನ ಬಿಟ್ಬಿಡಿ ಡ್ಯಾಡಿ ಅಂತ ನಿಖಿಲ್ ಎಷ್ಟೇ ಕೇಳ್ಕೊಂಡ್ರು ಇವರು ಬಿಡೋದೇ ಇಲ್ಲ. ಮಂಡ್ಯ ಹೋದ್ರೇನು ರಾಮನಗರ ಇಲ್ವಾ,
ಏನಾಗಲಿ ಮುಂದೆ ಸಾಗು ನೀ,
ರಾಮನಗರ ಕೈಕೊಟ್ರೇನು ಚನ್ನಪಟ್ಟಣ ಇಲ್ವಾ ಅಂತ
ಏನಾಗಲಿ ಮುಂದೆ ಸಾಗು ನೀ.
ರಚ್ಚೆ ಹಿಡಿಯೋ ಮಕ್ಕಳನ್ನ ಸ್ಕೂಲಿಗೆ ಎಳ್ಕೊಂಡು ಹೋಗೋ ಹಾಗೆ ಮಗನನ್ನ ದರದರ ಅಂತ ಎಳ್ಕೊಂಡು ಬಂದು ಎಲೆಕ್ಷನ್ಗೆ ನಿಲ್ಲಿಸ್ತಾನೆ ಇರ್ತಾರೆ. ಕೊನೆಗೆ ನಿಲ್ಲಿಸಿ ನಿಲ್ಲಿಸಿ ಮಕ್ಕಳನ್ನ ಡಿಪ್ರೆಷನ್ಗೆ ಹೋಗೋ ಲೆವೆಲ್ಗೆ ತರ್ತಾರೆ ಅಂದ್ರೆ ಈ ಅಪ್ಪಂದಿರ ಅಪರಾವತಾರಗಳಿಗೆ ಏನ್ ಹೇಳ್ಬೇಕೋ? ಹೆಂಗೆ ಮಾಡಿ ಮಾಡಿ ರಾಹುಲ್ ಬಾಬಾಗೆ ಜೀವನದಲ್ಲಿ ಏನೂ ಬೇಡ, ಕೊನೆಗೆ ಮದುವೆನೂ ಬೇಡ ಅನ್ನುವಷ್ಟು ವೈರಾಗ್ಯ ಬಂದ್ಬಿಟ್ಟಿದೆ ಪಾಪ. ಇಟಲಿ ಮೇಡಮ್ಗೂ ಬಿಳಿಗಡ್ಡದ ಟೀನೇಜ್ ಮಗ ಇನ್ನೂ ಸೆಟಲ್ ಆಗಿಲ್ಲ ಅನ್ನೋ ಚಿಂತೆ ಹೋಗಿಲ್ಲ. ಆದ್ರೆ ಈ ವಿಷಯದಲ್ಲಿ ಕುಮಾರಣ್ಣ ಹುಷಾರು. ಎಲ್ಲಿ ನನ್ನ ಮಗಾನು ಹಿಂಗಾಗ್ಬಿಡ್ತಾನೋ ಅಂತ ನಿಖಿಲ್ಗೆ ಮೊದಲು ಮದುವೆ ಮಾಡಿ ಆಮೇಲೆ ಪಾಲಿಟಿಕ್ಸ್ಗೆ ಕರ್ಕೊಂಡು ಬರ್ತಾರೆ. ನಂತರ ರಾಜಕಾರಣದ ಜೊತೆಗೂ ಒಂದರ ಮೇಲೊಂದು ಅಂತ ಮೂರ್ ಮೂರ್ ಗಂಟೆ ಹಾಕ್ತಾರೆ. ಆದ್ರೆ ಹಣೆ ಬರಹ ನೋಡಿ, ಒಂದೂ ಬರ್ಕತ್ತಾಗೋದಿಲ್ಲ. ಹೇಗೆ ಅಮೂಲ್ ಬೇಬಿಗಳನ್ನ ಕರ್ಕೊಂಡು ಬಂದು ಡೈರೆಕ್ಟ್ ಆಗಿ ರಮ್ ಕುಡಿಸಿದ್ರೆ ಏನಾಗಬಹುದು ಯೋಚನೆ ಮಾಡಿ. ಇದೊಂಥರ ಅಗತ್ಯ ಇಲ್ಲದೆ ಇದ್ರೂ ಸಿಸೇರಿಯನ್ ಮಾಡೋ ಚಟ ಇದ್ದಂಗೆ. ಅದು ಕೂಡ ಒಂಬತ್ತು ತಿಂಗಳು ಕಾಯೋ ಪೇಷನ್ಸ್ ಕೂಡ ಇರೋದಿಲ್ಲ. ಇವರ ಆತುರಕ್ಕೆ ಒಂದೊಂದ್ಸಲ ಅಬಾರ್ಷನ್ನೇ ಆಗಿ ಹೋಗುತ್ತೆ ಅನ್ನೋದಕ್ಕೆ ನಿಖಿಲ್ಗಿಂತ ಬೆಸ್ಟ್ ಎಕ್ಸಾಂಪಲ್ ಬೇರೆ ಯಾರು ಸಿಗ್ತಾರೆ? ಹಾಗಂತ ಅಪ್ಪನ ಹೆಸರಲ್ಲೇ ಗೆದ್ದು ರಾಜಕೀಯ ಮಾಡಿದವರಿಗೇನು ನಮ್ಮಲ್ಲಿ ಕಮ್ಮಿ ಇಲ್ಲ. ಕಮ್ಮಿ ಯಾಕೆ, ಕುಮ್ಮಿನೇ ಇಲ್ವಾ? ಎಲ್ಲೋ ಸಿನಿಮಾ ಡಿಸ್ಟ್ರಿಬ್ಯೂಷನ್ನು ಪ್ರೊಡಕ್ಷನ್ನು ಅಂತ ಸೂರ್ಯವಂಶ ಬೆಳೆಸ್ತಾ ಇದ್ದಂತಹ ಕುಮಾರಸ್ವಾಮಿಯವರು ವಂಶ ರಾಜಕಾರಣದ ಬಲಿಪಶುವೇ ತಾನೆ. ಪ್ರಧಾನಮಂತ್ರಿ ಮಗ ಮುಖ್ಯಮಂತ್ರಿ ಆಗೋದಾದ್ರೆ ಮುಖ್ಯಮಂತ್ರಿ ಮಗ ಕಡೆ ಪಕ್ಷ ಮಂತ್ರಿಯಾದ್ರೂ ಆಗ್ಬಾರ್ದಾ ಅಂತ ಕುಮಾರಣ್ಣ ಆಲೋಚನೆ ಮಾಡಿದ್ರೆ ಆಶ್ಚರ್ಯ ಏನೂ ಇಲ್ಲ. ಒಟ್ಟಾರೆಯಾಗಿ ಇವರೆಲ್ಲ ರಾಜಕೀಯ ಅಂದ್ರೆ ಅದೊಂಥರ ಫ್ಯಾಮಿಲಿ ಬಿಸ್ನೆಸ್ ಅಂದ್ಕೊಂಡಿರೋದಕ್ಕೆ ಎಲ್ಲೋ ಆಟ ಆಡ್ಕೊಂಡು ಓಡಾಡ್ಕೊಂಡಿದ್ದಂತಹ ಮಕ್ಕಳು ಪವರ್ ಪಾಲಿಟಿಕ್ಸ್ ಅನ್ನೋ ಭೂತಕ್ಕೆ ಅನ್ಯಾಯವಾಗಿ ಬಲಿಯಾಗ್ತಾರೆ. ಈ ಉಪಚುನಾವಣೆಯಲ್ಲಿ ಆ ಕಡೆ ಭರತ್ ಬೊಮ್ಮಾಯಿಗೆ ಪ್ರಥಮ ಚುಂಬನಂ ದಂತಭಗ್ನಂ ಆದ್ರೆ,
ನಾವು ನಮ್ಮ ಟೀಮನ್ನು ಕೂತ್ಕೊಂಡು ನಾವೆಲ್ಲ ಹಿರಿಯರು ಎಲ್ಲ ಯುವಕರನ್ನೆಲ್ಲ ಕರ್ಕೊಂಡು ಅನಾಲಿಸಿಸ್ ಮಾಡಿ ಅದರದ್ದು ಏನು ಏನು ಪರಿಣಾಮ ಬಿದ್ದಿದೆ ಅಂತ ನಾವು ಅನಾಲಿಸಿಸ್ ಮಾಡ್ತೀವಿ. ಇಡೀ ಸರ್ಕಾರ ಬಂದು ಹಣದ ಹೊಳೆ ಸುರಿಮಳೆಯನ್ನು ಉಪಯೋಗಿಸ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷ ಮುಂದೆ ಬಂದಿದೆ.
ಈ ಕಡೆ ಶ್ರೀ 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 ನಿಖಿಲಾನಂದ ಸ್ವಾಮಿಗಳು ಮೂರನೇ ಬಾರಿಯೂ ಪರಾಜಿತರಾಗಿ ಲೌಕಿಕ ಜಗತ್ತಿನ ಕನೆಕ್ಷನ್ ಕಟ್ ಮಾಡಿಕೊಂಡು ಪಾರಮಾರ್ಥಿಕ ಪ್ರವಚನ ಮಾಡುವಷ್ಟು ಅನುಭವಿಗಳಾಗಿದ್ದಾರೆ.
ಎಲ್ಲ ಏಳು ಬೀಳುಗಳನ್ನ ನೋಡಿದ್ದೀವಿ ಈ ಪಕ್ಷ. ಹಾಗಾಗಿ ಎಲ್ಲವನ್ನೂ ಕೂಡ ಸಮಾನ ಮನಸ್ಸಿನಿಂದ ಸಮಚಿತ್ತವಾಗಿ ತಗೊಂಡೋಗ್ತಕ್ಕಂಥ ಪ್ರಾಮಾಣಿಕ ಕೆಲಸ ಮಾಡ್ತೇನೆ. ವಯಸ್ಸು ಚಿಕ್ಕದಿದೆ, ಜೊತೆಯಲ್ಲಿ ಇವತ್ತು ನಾನು ಸಾರ್ವಜನಿಕ ಬದುಕಕ್ಕೆ ಬಂದಿರತಕ್ಕಂಥದ್ದು ಏನೋ ನಮ್ಮ ತಂದೆ ನಮ್ಮ ತಾತ ರಾಜಕಾರಣ ಮಾಡ್ಕೊ ಬಂದಿದ್ದಾರೆ, ನಾನು ಸುಮ್ಮನೆ ಅವ್ರ ಹೆಸರಲ್ಲಿ ರಾಜಕಾರಣ ಮಾಡ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಒಂದೇ ಪ್ರಶ್ನೆ ಅಲ್ಲ. ಇಲ್ಲಿ ಇಲ್ಲಿ ಯಾವ ಸಮುದಾಯಗಳಿಗೆ ಧ್ವನಿ ಇಲ್ಲ, ಯಾವ ಯುವಕರು ಇವತ್ತು ಓದಿದ್ರು ಕೂಡ ಉದ್ಯೋಗಗಳು ಸೃಷ್ಟಿ ಆಗ್ತಾ ಇಲ್ಲ. ಎಲ್ಲರಿಗೂ ಒಂದು ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ನಿಖಿಲ್ ಕುಮಾರಸ್ವಾಮಿ ಮಾಡ್ತಾನೆ. ಅದರಿಂದ ಯಾವ ಕಾರಣಕ್ಕೂ ನಾನು ಹಿಂಸರಿತಕ್ಕಂಥ ಪ್ರಶ್ನೆ ಇಲ್ಲ ಅಂತಕ್ಕಂಥದ್ನ ಹೇಳ್ತಾ.
ಈಗ ಅವರು ಸೋಲಿನ ಬಗ್ಗೆ ಗೀತೋಪದೇಶ ಮಾಡುವ ಶ್ರೀಕೃಷ್ಣನ ಹಾಗೆ ಕಾಣಿಸ್ತಾ ಇರೋದು ಆತಂಕಕಾರಿ ಬೆಳವಣಿಗೆ ಕೂಡ ಆಗಿದೆ. ನಿಖಿಲ್ಗೆ ಸಿನಿಮಾ ಕೈಕೊಟ್ಟಿರಬಹುದು, ರಾಜಕೀಯ ಮೈಗೆ ಹತ್ತದೇ ಇರಬಹುದು, ಆದ್ರೆ ನಿಖಿಲ್ ಪರ್ಫೆಕ್ಟ್ ಫ್ಯಾಮಿಲಿ ಮ್ಯಾನ್. ಒಳ್ಳೆ ಗಂಡ, ಒಳ್ಳೆ ಅಪ್ಪ, ಒಳ್ಳೆ ಮಗ ಎಲ್ಲ ಹೌದು. ಸದ್ಯಕ್ಕೆ ಇದನ್ನೇ ಮೇಂಟೈನ್ ಮಾಡಿಕೊಂಡು ರಾಜಕೀಯದಲ್ಲಿ ಅಪ್ಪನಿಗೆ ಸಪೋರ್ಟ್ ಮಾಡಿಕೊಂಡು ಏನೋ ಒಂದು ಹತ್ತು ವರ್ಷ ಜನಗಳ ಜೊತೆ ಓಡಾಡ್ಕೊಂಡಿದ್ರೆ ಬೇಡ ಅಂದ್ರೂ ರಾಜಕೀಯ ಬಾಚಿ ತಬ್ಕೋಬಹುದು, ಯಾರಿಗ್ ಗೊತ್ತು. ತಾತನ ಹೆಸರು, ಅಪ್ಪನ ಹೆಸರು ಇವೆಲ್ಲ ಟೈಟಲ್ ಕಾರ್ಡಿಗೆ ಸಾಕು. ಫೀಲ್ಡ್ನಲ್ಲಿ ಏನಿದ್ರು ಸ್ವಂತ ಹೆಸರೇ ಗಿಟ್ಟೋದು, ಸ್ವಂತ ಶಕ್ತಿನೇ ಗೆಲ್ಲೋದು. ಇದನ್ನ ಅರ್ಥ ಮಾಡಿಕೊಂಡು ನಿಖಿಲ್ ಬದುಕಲ್ಲೂ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಅವಕಾಶ ಕೊಟ್ರೆ ಒಳ್ಳೇದು ಅಂತ ನಮ್ಗೇನೋ ಅನ್ಸುತ್ತಪ್ಪ. ಉಳಿದದ್ದು ಅವರಿಷ್ಟ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.